Hi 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 friends, hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಅಮ್ಮನ ಮನೆಯಲ್ಲಿ ಇದ್ದಾಗ ಮಾಡಿರೋಂಥ ಬ್ಲಾಗು. ಅದೇ ಕಂಟಿನ್ಯೂ ಆಗಿ ಹಾಕಿದ್ನಲ್ವ, ಒಂದೆರಡು ದಿನ ಗ್ಯಾಪ್ ಆಯಿತು, ಲೇಟಾಗಿ ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ, ಸಾರಿ. ಬನ್ನಿ ಫ್ರೆಂಡ್ಸ್, ಹಾಗೆ ಅಮ್ಮನ ಮನೆ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬರೋಣ.
ಓಕೆ, ನೋಡಿದ್ರಲ್ವಾ ಫ್ರೆಂಡ್ಸ್, ಮನೆ ಸುತ್ತಮುತ್ತ ಯಾವ್ಯಾವ ಹೂವಿನ ಗಿಡ ಇದ್ದಾವೆ ಅಂತ, ಗಿಡಗಳು ಮತ್ತು ವಾತಾವರಣ ಹೇಗಿದೆ ಅಂತ. ಬನ್ನಿ ಒಳಗಡೆ ಹೋಗೋಣ. ನಮ್ಮತ್ತಿಗೆ ಇಡ್ಲಿ ಮಾಡ್ತಾ ಇದ್ದಾರೆ ಸೌದೆ ಒಲೆಯಲ್ಲಿ. ಇಡ್ಲಿ ಚಟ್ನಿ ಎಲ್ಲ ರೆಡಿಯಾಗಿದೆ ಮಾರ್ನಿಂಗ್ ಟಿಫನ್ನು. ಹಾಗೆ ಫ್ರೆಂಡ್ಸು, ಹೊಸಬ್ರು ಯಾರಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಆ್ಯಡ್ಸ್ ಎಲ್ಲ ಬರ್ತಾ ಇರುತ್ತೆ, ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಅಂದರೆ ನೀವು ಮಾಡೋ ಹೆಲ್ಪ್ ನನಗೆ ಅದೇ. ಎಲ್ಲರೂ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ಸ್ ಮೂಲಕ ತಿಳಿಸ್ಬೋದು ಫ್ರೆಂಡ್ಸ್. ನಾನು ಕೂಡ ಸಿಂಪಲ್ಲಾಗಿ ಸಿಂಪಲ್ ಗೃಹಿಣಿನೇ, ನನ್ನ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಅಕ್ಕಿ ನೆನೆಸಿಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಅಂದರೆ ಲಾಸ್ಟು ಗುರುವಾರ ಊರಿಗೆ ಬಂದಿನ ಅಕ್ಕಿ ನೆನೆಸಿಟ್ಟಿದ್ದೆ ಸೆಂಡಿಗೆ ಮಾಡಬೇಕು ಅಂತ. ಅದನ್ನು 3 ದಿನ ನೆನೆಸ್ಬಿಟ್ಟು ಅವತ್ತು ನಾನು ರುಬ್ತಾ ಇದ್ದೀನಿ 3 ದಿನ ಆದಮೇಲೆ. ಅದೇ ಮಾರ್ನಿಂಗು ಟಿಫನ್ ಮಾಡ್ತಾಯಿದ್ದಾರೆ ಅದಕ್ಕೆ. ಹಾಗೆ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೀವಿ. ಇರುತ್ತಲ್ವ ಅದು daily routine ಅಂದರೆ ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು ಇದೆ. ಮತ್ತು ನಾನು ಅಕ್ಕಿನ ಮತ್ತು ರುಬ್ತಾ ಇದ್ದೀನಿ ಗ್ರೈಂಡರಲ್ಲಿ. ಇದು ಜಾಸ್ತಿ ನುಣ್ಣಗಾಗೋದೇನು ಬೇಡ, ಇಡ್ಲಿಗೆಲ್ಲ ರುಬ್ತೇವಲ್ಲ ಆ ಹದದಲ್ಲಿದ್ದರೆ ಸಾಕು. ಇವಾಗ ನೋಡಿ ಇದು ರುಬ್ಬಿದ್ದೀನಿ. ಈ ಥರ ತರಿ ತರಿಯಾಗಿರಬೇಕು, ಜಾಸ್ತಿ ನುಣ್ಣಗೇನು ರುಬ್ಬೋದು ಬೇಡ. ಇಡ್ಲಿಗೆಲ್ಲ ನಾವು ರುಬ್ತೇವಲ್ಲ ಆ ರೀತಿಯಾಗಿ ರುಬ್ತಾ ಇದ್ದೀನಿ. ಇದನ್ನೇನು ನಾವು ದೋಸೆ ಹಿಟ್ಟು ಇಡ್ಲಿ ಹಿಟ್ಟಿನಂಗೆ ಗಟ್ಟಿಯಾಗೇನು ರುಬ್ಬೋದು ಬೇಡ, ಸ್ವಲ್ಪ ತೆಳುವಿದ್ರೂ ಪರವಾಗಿಲ್ಲ. ಇವಾಗ ರುಬ್ಬಿ ಆಗಿದೆ, ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. ಇವಾಗ ಬೆಳಗ್ಗೆ ರುಬ್ಬಿದ್ದೀನಿ. ನೈಟು ಇದನ್ನು ನಾವು ಅಂಬ್ಲಿ ಅಂತ ಹೇಳ್ತೀವಿ, ಅಂಬ್ಲಿನ ಮಾಡಿಟ್ಟು ಬೆಳಗ್ಗೆ ಸಂಡಿಗೆ ಇಡಬೇಕು. ಅದನ್ನು ತೋರಿಸ್ತೀನಿ, ಟೈಮ್ ಇದ್ದರೆ ವಿಡಿಯೋ ಮಾಡ್ಕೊಳ್ತೀನಿ. ಇವಾಗ ಎಲ್ಲರೂ ಟಿಫನ್ ತಿಂದಾಗಿದೆ ಫ್ರೆಂಡ್ಸ್. ಈಗ ನಾನು ಟಿಫನ್ ತಿಂತಾ ಇದ್ದೀನಿ. ನೋಡ್ಬೋದು ಇಡ್ಲಿ, ಸಾಂಬಾರು ಮತ್ತು ಚಟ್ನಿ. ಬನ್ನಿ ಫ್ರೆಂಡ್ಸ್, ಟಿಫನ್ ಮಾಡೋಣ. ನೋಡ್ಬೋದು ನಾನು ಮತ್ತೆ ರೆಡಿಯಾಗಿದ್ದೀನಿ. ಬಂದಾಗಿಂದ ಬರೀ ಆಚೆನೇ ಹೋಗೋದಾಗಿದೆ. ಅದೇ ಹೇಳಿದ್ನಲ್ವ ಮಗನ ಕೈ ಏಟಾಗಿದೆ ಅಂತ. ಮತ್ತು ಇವತ್ತು ಬರೋದಕ್ಕೆ ಹೇಳಿದರು, ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ, ಮಗನ ಕರ್ಕೊಂಡು ಬಂದಿದ್ದೀನಿ. ಇವತ್ತಂತೂ ಸ್ವಲ್ಪ ಲೇಟಾಗಿ ಬಂದೆ, ಹಾಗಾಗಿ ತುಂಬ ಜನ, ತುಂಬ ರಶ್ ಅಂದರೆ ರಶ್ಶು. ಶನಿವಾರ ದಿನ ಸಂತೆ ಇರುತ್ತೆ ಇಲ್ಲಿ. ಹಾಗಾಗಿ ಅವತ್ತು ಫುಲ್ ರಶ್ ಇರುತ್ತೆ ಹಾಸ್ಪಿಟ್ಲೆಲ್ಲ. ಇಲ್ಲಂತೂ ನೋಡ್ಬೋದು ಎಷ್ಟು ಜನ ಇದ್ದಾರಂತ. ಚಪ್ಪಲಿಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಒಳಗಡೆ ಎಷ್ಟೊಂದು ಜನ ಇದ್ದಾರಂತ. ನನ್ನ ಮಗ ಕೂತಲ್ಲಿ ಕೂರ್ತಾನೆ ಇಲ್ಲ. ನಾನು ಒಂದು ಹತ್ರ ಕೂತ್ಕೊಂಡಿದ್ದೆ, ಅವನು ಹೋಗಿ ಒಳಗಡೆ ಚೀಟಿ ಬರ್ಸಿದ್ವಲ್ಲ ನೋಡ್ಕೊಂಡು ಬರೋದೇ ಬರೋದೇ ಮಾಡ್ತಿದ್ದ. ಕೊನೆಗೂ ಮತ್ತೆ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಅವರು ಇಲ್ಲ ಇನ್ನೊಂದು ವಾರ ನೋಡಿ ಆರಾಮಾದರೆ ಓಕೆ, ಇಲ್ಲಾಂದರೆ ಮೂಳೆ ಡಾಕ್ಟ್ರಿಗೆ ತೋರಿಸಿ ಅಂತ ಹೇಳಿದರು. ಓಕೆ ಅಂತ ಬಂದಿದ್ದೀವಿ. ಫ್ರೆಂಡ್ಸು ಬಂದ್ವಿ. ತುಂಬ ಬಿಸಿಲಿತ್ತು, ನನಗಂತೂ ಹೋಗಿ ಬರೋದ್ರೊಳಗೆ ಸಾಕಾಗೋಯಿತು. ಬಂದಮೇಲೆ ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ಸಂಜೆ ನೋಡ್ಬೋದು, ಮೋಡ ಆಗಿದೆ, ಮಳೆ ಬರುವ ಹಾಗೆ ಇದೆ ಸೂಚನೆ. ಫುಲ್ ಕಪ್ಪಾಗಿದೆ ಮೋಡ, ಫುಲ್ಲು ಮೋಡ ಆಗಿದೆ. ಹಾಗೆ ಗಾಳಿ ಕೂಡ ನೋಡ್ಬೋದು ಎಷ್ಟು ಗಾಳಿ ಬೀಸ್ತಾ ಇದೆ ಅಂತ. ಈ ಥರ ಎಲ್ಲ ಗಾಳಿ ಬಂದರೆ ಜಾಸ್ತಿ ಮಳೆ ಬರೋದೇ ಇಲ್ಲ. ಹಾಗೆ ಮೋಡ ಎಲ್ಲ ತೇಲಿ ಹೋಗಿಬಿಡುತ್ತೆ, ಕಪ್ಪಾಗಿರೋಂಥ ಮೋಡ ಎಲ್ಲ. ಮಳೆ ಗಾಳಿ ಬಂದರೆ ಮಳೆ ಬರಲ್ಲ, ಮೋಡ ಎಲ್ಲ ಕರಗಿ ಅಂತ ಹೇಳ್ತಿರ್ತಾರೆ. ತುಂಬ ಗಾಳಿ ಇದೆ ಮಾತ್ರ, ನೋಡ್ಬೋದು. ಮೋಡನೂ ಆಗಿದೆ. ಈಗ ಗಾಳಿ ಬಂತಂದ್ರೆ ಮಳೆ ಬರಲ್ಲ, ಆದರೂ ಮಳೆ ಬರಲಿಲ್ಲ ನೋಡ್ಬೋದು. ಮಳೆ ಏನು ಅಷ್ಟೊಂದಿಲ್ಲ, ಹಾಗೆ ಗಾಳಿ ಇದೆ. ಓಕೆ ಫ್ರೆಂಡ್ಸ್, ಬನ್ನಿ ಇಲ್ಲಿ ನನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ. ಅಲ್ಲಿ ಸೌದೆ ತಂದು ಇಡ್ತಾ ಇದ್ದಾರೆ. ಮಳೆ ಬರಂಗಾಯ್ತಲ್ವ, ಮತ್ತೆ ಎಲ್ಲ ನೆಂದು ಹೋಗುತ್ತೆ ಅಂತ ಒಳಗಡೆ ತಂದು ಇಡ್ತಾ ಇದ್ದೀವಿ. ಎಲ್ಲರೂ ಸೇರಿ ಕಟ್ಟಿಗೆ ತಂದು ಇಟ್ವಿ, ಬಟ್ ವಿಡಿಯೋ ಮಾಡಲಿಲ್ಲ. ಫ್ರೆಂಡ್ಸ್, ತೋರಿಸ್ತಾನೆ ಇರ್ತೀನಿ ಕೋಳಿಗಳು ಮನೆ ಮುಂದೆ ಎಷ್ಟೊಂದು ಇರ್ತಾವಂತ. ಅಮ್ಮನ ಮನೇಲಿ ತುಂಬ ಕೋಳಿಗಳಿದ್ದಾವೆ, ಟರ್ಕಿ, ಬಾತ್ಕೋಳಿ, ಮತ್ತು ಇದು ಕಪ್ಪು ಕೋಳಿಗಳು, ಇವೆಲ್ಲ ನಾಟಿ ಕೋಳಿಗಳು, ಜವಾರಿ. ಇದು ಗಂಡು ಕೋಳಿ. ಈ ಥರ ತುರಾಯಿ ಈ ಥರ ದೊಡ್ಡಕ್ಕಿತ್ತು ಅಂದರೆ ಗಂಡು ಕೋಳಿ. ತುರಾಯಿ ಇಲ್ದೇ ಇರ್ತಾವಲ್ಲ, ಈ ಥರ ಹಿಂದೆ ಬಾಲ ಇಷ್ಟು ದೊಡ್ಡಕ್ಕಿರಲ್ಲ ರೆಕ್ಕೆಗಳು, ಅವು ಗಂಡು ಕೋಳಿ ಅಂತ ಸಾರಿ ಹೆಣ್ಣು ಕೋಳಿ ಅಂತ ಹೇಳ್ತಾರೆ. ಅಲ್ಲಿ ಓಡ್ತಾ ಇದ್ದಾವಲ್ವ ಅವೆಲ್ಲ. ನೋಡಿ ಎಷ್ಟೊಂದು ಕೋಳಿಗಳಿದ್ದಾವೆ ಅಂತ. ಮಳೆ ಅಂತೂ ಬಂದಿಲ್ಲ, ಬಟ್ ಇಷ್ಟೊಂದು ಮೋಡ ಆಗಿದೆ, ಮಿಂಚ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಫುಲ್ಲು ಮೋಡ ಆಗಿದೆ. ಇಷ್ಟೊಂದು ಮೋಡ ಆದರೂ ಕೂಡ ಮಳೆನೇ ಬಂದಿಲ್ಲ ನೋಡಿ ಫ್ರೆಂಡ್ಸ್, ಮಳೆನೇ ಇಲ್ಲ, ತುಂಬ ಬಿಸಿಲು. ಫ್ರೆಂಡ್ಸ್, ಹಾಗೆ ಕೋಳಿ ಎಲ್ಲ ತೋರಿಸಿದ್ನಲ್ವ, ಇವತ್ತು ಒಂದು ಕೋಳಿ ಖತಮ್ ಮಾಡಿದ್ದೇವೆ, ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀವಿ. ಇವತ್ತು ಆ ಕೋಳಿಯಲ್ಲಿ ಒಂದು ಖಾರ ಮಸಾಲ ಮಾಡ್ತಾ ಇದ್ದೀವಿ. ಕೂಗ ಕೋಳಿಗೆ ಖಾರ ಮಸಾಲ. ಇವಾಗ ಖಾರ ಮಸಾಲನ ರೆಡಿ ಮಾಡ್ತಾ ಇದ್ದೀವಿ, ಕೋಳಿನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸು, ಕೋಳಿನ ರೆಡಿ ಮಾಡ್ತಿದ್ದಾರೆ ಮನೆಯಲ್ಲೇ ಕಟ್ ಮಾಡಿ. ನಾವು ಮಸಾಲಾನ ರುಬ್ತಾ ಇದ್ದೀನಿ. ಈ ಥರ ನಾವಿಲ್ಲಿ ಮೇಲೆ ಟೈಟ್ ಮಾಡಿದ್ರೆ ನುಣ್ಣಗಾಗುತ್ತೆ, ಸ್ವಲ್ಪ ಲೂಸ್ ಮಾಡಿದ್ರೆ ಅಷ್ಟೊಂದು ನುಣ್ಣಗಾಗಲ್ಲ. ಹಾಗೆ ಬರ್ತಾ ಬರ್ತಾ ನಾನು ಟೈಟ್ ಮಾಡಿದ್ರೆ ಬೇಗನೆ ನುಣ್ಣಗಾಗುತ್ತೆ.
ಈಗ ಮಸಾಲ ಎಲ್ಲ ರೆಡಿ ಆಯಿತು. ಕೋಳಿನೂ ಕಟ್ ಮಾಡಿ ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್.
ತೆಗೆದ್ನಲ್ಲ.
ಅದನ್ನೇನು ವಿಡಿಯೋ ಮಾಡಲಿಲ್ಲ, ಕಾಪಿರೈಟ್ ಏನಾರು ಬರುತ್ತೆ ಅಂತ.
ಹಂಗ ತೆಗಿಯೋದಿ.
ಇಲ್ಲಿ ನಾನು ಹೇಳಿದ್ನಲ್ಲ ಸಂಡಿಗೆ ಮಾಡಬೇಕು ಅಂತ, ನಾನು ಬೆಳಗ್ಗೆ ಅಕ್ಕಿನ ರುಬ್ಬಿಟ್ಟಿದ್ದೆ. ಈಗ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕಿಟ್ಟಿದ್ದೀವಿ. ನೀರು ಚೆನ್ನಾಗಿ ಕುದಿಬೇಕು. ಅದು ಕುದ್ದ ಮೇಲೆ ನಾವು ರುಬ್ಬಿರುವ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅಲ್ಲಿ ಅಂಬ್ಲಿ ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸು, ಇನ್ನೂ ಸ್ವಲ್ಪ ಅಕ್ಕಿ ಮಿಕ್ಕಿತ್ತು. ನಾನು ಎರಡು ಥರದ ಸಂಡಿಗೆ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ರುಬ್ಬಿಟ್ಟು ಬೆಳಗ್ಗೆ ಮಾಡ್ತೀನಿ. ತೆಳುವಾಗಿ ಮಾಡೋಂಥ ಅಂಬ್ಲಿ ಅಲ್ವಾ, ಮಾಡಿದ ತಕ್ಷಣ ಸಂಡಿಗೆನ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ. ಅದು ಅಂಬ್ಲಿ ಬಿಸಿ ಇದ್ದಾಗಲೇ ಮಾಡಬೇಕು. ಇದು ಗಟ್ಟಿ ಮಾಡೋಂಥ ಅಂಬ್ಲಿ. ಗಟ್ಟಿ ಅಂದರೆ ಬೆಳಗ್ಗೆ ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಚಕ್ಲಿ ಥರ ನಾವು ಸಂಡಿಗೆ ಇಡ್ಬೋದು. ಈಗ ನಾನು ನಮ್ಮ ಅತ್ತಿಗೆ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ. ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ, ನೋಡ್ಬೋದು. ನಾಟಿ ಕೋಳಿ ಸಾಂಬಾರು ಫ್ರೆಂಡ್ಸ್ ರೆಡಿಯಾಗಿದೆ. ಜವಾರಿ ಅಥವಾ ನಾಟಿ ಕೋಳಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಹಾಗೆ ಇದು ಬೇಗ ಬೇಯೋದಿಲ್ಲ ಫ್ರೆಂಡ್ಸ್ ನಾಟಿ ಕೋಳಿ. ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ನಾವು ಸಾಂಬಾರು ಮಾಡಿರೋದು. ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ಇದ್ರ ಜೊತೆಗೆ ಮುದ್ದೆ ಮಾಡಿದ್ವಿ ಇವತ್ತು ನಾವು. ಮುದ್ದೆ ಮತ್ತು ನಾಟಿ ಕೋಳಿ ಸಾಂಬಾರು ರೈಸು ರೆಡಿ ಆಯಿತು ಫ್ರೆಂಡ್ಸು. ನೀರು ಕುದಿಯೋದಕ್ಕೆ ಇಟ್ಟಿದ್ವಿ. ಅದು ನೀರು ಚೆನ್ನಾಗಿ ಕುದ್ದಾದಮೇಲೆ ನಾನು ರುಬ್ಬಿಟ್ಟಿರುವಂಥ ಅಕ್ಕಿ ಹಿಟ್ಟನ್ನು ಹಾಕಿ ಕೈ ಬಿಡದೇ ಈ ಒಂದು ದೊಡ್ಡ ಕೋಲಲ್ಲಿ ಹಿಂಗೆ ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ತಾ ಇದ್ದರೆ ಗಂಟು ಗಂಟು ಆಗೋದಿಲ್ಲ. ತುಂಬ ಕಷ್ಟ ಈ ಥರ ತಿರುಗಿಸೋದು. ಇಬ್ಬರು ಸೇರಿಬಿಟ್ಟು ಒಬ್ಬ ಆರಾದಮೇಲೆ ಒಬ್ಬರು ಅನ್ನಂಗೆ ತಿರುಗಿಸಿ ಅಂಬ್ಲಿನ ರೆಡಿ ಮಾಡಿದ್ವಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಹಿಟ್ಟು. ಅದು ತರಿ ತರಿ ಇರುತ್ತಲ್ಲ, ಬೇಯಬೇಕು, ಚೆನ್ನಾಗಿ ಬರುತ್ತೆ. ಇವಾಗ ಇದು ಸಂಡಿಗೆ ಅಂಬ್ಲಿ ರೆಡಿಯಾಗಿದೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಬಿಸಿಲಲ್ಲಿ ಇಡೋಕ್ಕಾಗೋದಿಲ್ಲ, ಮೇಲೆ RCC ಮೇಲೆ ಹೋಗಿ ಇಡಬೇಕು. ಅದನ್ನು ವಿಡಿಯೋ ಮಾಡ್ಕೊಳ್ತೀನಿ. ಅದು ಅಂಬ್ಲಿ ಮಾಡಾದಮೇಲೆ ಮಕ್ಕಳಿಗೆಲ್ಲ ಊಟಕ್ಕೆ ಕೊಡ್ತಾ ಇದ್ದೀವಿ. ಮಕ್ಕಳು ಮತ್ತು ಹಸ್ಬೆಂಡು, ಅಣ್ಣ, ಅಪ್ಪ ಎಲ್ಲರೂ ಊಟ ಮಾಡಿದರು. ಅವ್ರದ್ದೆಲ್ಲ ಊಟ ಆದಮೇಲೆ ನಮ್ಮದು ಕೂಡ ಊಟ ಆಯಿತು. ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ. ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಂಡಿಗೆ ಇಟ್ಟದ್ದೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೊಸಬರು ಯಾರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.